ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಸ್ವಲ್ಪ ದಿನಗಳ ಹಿಂದೆ ಬೆಂಗಳೂರಿಗೆ ಬಂದಿದ್ರು. ನಾಲ್ಕೈದು ದಿನ ಬೆಂಗಳೂರಲ್ಲೇ ಇದ್ರು. ಆ ನಂತರದಿಂದ ಒಂದ್ ರೀತಿ ನಿರಾಸೆಯಾಗಿ ವಾಪಸ್ ದೆಹಲಿಗೆ ಹೊರಟೋದ್ರು. ಆದ್ರೆ ಹೋದ ನೆಕ್ಸ್ಟ್ ಡೇ ಒಂದೇ ದಿನದ ಗ್ಯಾಪ್ ಅಲ್ಲಿ ಮತ್ತೆ ಈಗ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಇದು ಸಾಕಷ್ಟು ಕುತೂಹಲಕ್ಕೆ ಈಗ ಕಾರಣ ಆಗಿರೋದು. ಈ ಪವರ್ ಫೈಟ್ ಏನ್ ನಡೀತಾ ಇದೆ, ಈ ಪವರ್ ಫೈಟ್ಗೆ ಇವಾಗ್ಲಾದ್ರೂ ಬ್ರೇಕ್ ಬೀಳುತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಯ್ತಾ ಇದೆ, ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಡ್ ಬನ್ನಿ.
ರಾಜ್ಯ Congress ನಲ್ಲಿ ಸಿಎಂ ಕುರ್ಚಿ ಕಾಳಗದ ಕಿಚ್ಚು ಹೊತ್ತಿ ಉರಿತಾ ಇದೆ. ಈ ಕಿಡಿ ಹಾರಿಸೋಕೆ ಹೈಕಮಾಂಡ್ ಹರಸಾಹಸ ಪಡ್ತಿದೆ. ಎಐಸಿಸಿ ಅಧ್ಯಕ್ಷರು Delhi to Karnataka, Karnataka to Delhi parade ಮಾಡ್ತಿದ್ದಾರೆ. ಮೊನ್ನೆಯಷ್ಟೇ ದೆಹಲಿಗೆ ಹಾರಿದ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಬೆಂಗಳೂರಿಗೆ ಬಂದಿಳಿದಿದ್ದಾರೆ. ಪವರ್ ಫೈಟ್ಗೆ ಹಿಂದೆ ಬೀಳುತ್ತಾ ಬ್ರೇಕ್. ಎರಡು ದಿನಗಳ ಹಿಂದಷ್ಟೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಬೆಂಗಳೂರಲ್ಲಿ ಬ್ಯಾಕ್ ಟು ಬ್ಯಾಕ್ ಸಭೆ ಮಾಡಿದ್ರು. ಸಿಎಂ Siddaramaiah ಹಾಗೂ ಡಿಸಿಎಂ DK Shivakumar ಜೊತೆ ಚರ್ಚೆ ಮಾಡಿದ್ರು. ಕುರ್ಚಿ ಕಾಳಗಕ್ಕೆ ಮದ್ದರೆಯಲು ಶತ ಪ್ರಯತ್ನ ಮಾಡಿದ್ರು. ಆದರೆ ಯಾವುದೂ ಕೂಡ ವರ್ಕೌಟ್ ಆಗದ ಕಾರಣ ಪವರ್ ಫೈಟ್ ಬಗ್ಗೆ ಮಾಹಿತಿ ಪಡೆದು ಖರ್ಗೆ ದೆಹಲಿಗೆ ಹಾರಿದ್ರು. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಐಸಿಸಿ ಬಾಸ್ ಮತ್ತೆ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೈಕಮಾಂಡ್ ಸಂದೇಶ ಹೊತ್ತು ತಂದ್ರ ಖರ್ಗೆ. ಮೊನ್ನೆ ದೆಹಲಿಗೆ ಹಾರಿದ್ದ ಮಲ್ಲಿಕಾರ್ಜುನ್ ಖರ್ಗೆ ರಾಹುಲ್ ಗಾಂಧಿ ಜೊತೆ Karnataka ದ ಪವರ್ ಫೈಟ್ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಾಯಕತ್ವ ಬದಲಾವಣೆ ಬಗ್ಗೆ ಎದ್ದಿರೋ ಗೊಂದಲಗಳ ಕುರಿತು ಮಾತುಕತೆ ನಡೆಸಿದ್ದಾರೆ. ಫೋನ್ನಲ್ಲಿ ಸತತ ಇಪ್ಪತ್ತು ನಿಮಿಷಗಳ ಕಾಲ ಮಾತನಾಡಿದ್ದಾರೆ. ರಾಹುಲ್ ಗಾಂಧಿ ನೀಡಿದ ಸಂದೇಶವನ್ನು ಹೊತ್ತು ಖರ್ಗೆ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಇವತ್ತೇ power sharing fight climax. High command ನೀಡಿರೋ ಸಂದೇಶವನ್ನ ಹೊತ್ತು ತಂದಿರೋ ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಡಿಸಿಎಂಗೆ ಮುಟ್ಟಿಸಲಿದ್ದಾರೆ. ಬಳಿಕ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಖರ್ಗೆ ಮತ್ತೆ ದೆಹಲಿಗೆ ತೆರಳಿ ಮಧ್ಯಾಹ್ನ ಬಿಹಾರ ಸೋಲಿನ ಬಗ್ಗೆ ಹೈಕಮಾಂಡ್ ಜೊತೆ ವಿಮರ್ಶೆ ಮಾಡಲಿದ್ದಾರೆ. ಇದೇ ವೇಳೆ ರಾಜ್ಯದಲ್ಲಿನ ಕುರ್ಚಿ ಗುದ್ದಾಟದ ಬಗ್ಗೆ ಚರ್ಚೆ ನಡೆಸಿ ಗೊಂದಲಕ್ಕೆ ಕಡಿವಾಣ ಹಾಕುವಂತೆ ಮನವಿ ಮಾಡಲಿದ್ದಾರೆ. ಇಲ್ಲದಿದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗೋ ಬಗ್ಗೆ ಮನವರಿಕೆ ಮಾಡಲಿದ್ದಾರೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಕುರ್ಚಿ ಕಾಳಗಕ್ಕೆ ಇವತ್ತೇ ಬ್ರೇಕ್ ಬೀಳೋ ಸಾಧ್ಯತೆ ಇದೆ. ಅದು ಕೂಡ ರಾಜ್ಯದಲ್ಲಿನ ಪವರ್ ಫೈಟ್ನ ರಾಹುಲ್ ಗಾಂಧಿ ಗಂಭೀರವಾಗಿ ಪರಿಗಣಿಸಿದ್ರೆ ಮಾತ್ರ. Political bureau, Republic Kannada.
A I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಸ್ವಲ್ಪ ದಿನಗಳ ಹಿಂದೆ ಬೆಂಗಳೂರಿಗೆ ಬಂದಿದ್ರು. ನಾಲ್ಕೈದು ದಿನ ಬೆಂಗಳೂರಲ್ಲೇ ಇದ್ರು. ಆನಂತರದಿಂದ ಒಂದ್ ರೀತಿ ನಿರಾಸೆಯಾಗಿ ವಾಪಸ್ ದೆಹಲಿಗೆ ಹೊರಟೋದ್ರು. ಆದ್ರೆ ಹೋದ ನೆಕ್ಸ್ಟ್ ಡೇ ಒಂದೇ ದಿನದ ಗ್ಯಾಪ್ ಅಲ್ಲಿ ಮತ್ತೆ ಈಗ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಇದು ಸಾಕಷ್ಟು ಕುತೂಹಲಕ್ಕೆ ಈಗ ಕಾರಣ ಆಗಿರೋದು. ಈ ಪವರ್ ಫೈಟ್ ಏನ್ ನಡೀತಾ ಇದೆ, ಈ ಪವರ್ ಫೈಟ್ಗೆ ಇವಾಗ್ಲಾದ್ರೂ ಬ್ರೇಕ್ ಬೀಳುತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಯ್ತಾ ಇದೆ, ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಡ್ ಬನ್ನಿ.
ರಾಜ್ಯ Congress ನಲ್ಲಿ ಸಿಎಂ ಕುರ್ಚಿ ಕಾಳಗದ ಕಿಚ್ಚು ಹೊತ್ತಿ ಉರಿತಾ ಇದೆ. ಈ ಕಿಡಿ ಹಾರಿಸೋಕೆ ಹೈಕಮಾಂಡ್ ಹರಸಾಹಸ ಪಡ್ತಿದೆ. ಎಐಸಿಸಿ ಅಧ್ಯಕ್ಷರು Delhi to Karnataka, Karnataka to Delhi parade ಮಾಡ್ತಿದ್ದಾರೆ. ಮೊನ್ನೆಯಷ್ಟೇ ದೆಹಲಿಗೆ ಹಾರಿದ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಬೆಂಗಳೂರಿಗೆ ಬಂದಿಳಿದಿದ್ದಾರೆ. ಪವರ್ ಫೈಟ್ಗೆ ಹಿಂದೆ ಬೀಳುತ್ತಾ ಬ್ರೇಕ್. ಎರಡು ದಿನಗಳ ಹಿಂದಷ್ಟೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಬೆಂಗಳೂರಲ್ಲಿ ಬ್ಯಾಕ್ ಟು ಬ್ಯಾಕ್ ಸಭೆ ಮಾಡಿದ್ರು. ಸಿಎಂ Siddaramaiah ಹಾಗೂ ಡಿಸಿಎಂ DK Shivakumar ಜೊತೆ ಚರ್ಚೆ ಮಾಡಿದ್ರು. ಕುರ್ಚಿ ಕಾಳಗಕ್ಕೆ ಮದ್ದರೆಯಲು ಶತ ಪ್ರಯತ್ನ ಮಾಡಿದ್ರು. ಆದರೆ ಯಾವುದೂ ಕೂಡ ವರ್ಕೌಟ್ ಆಗದ ಕಾರಣ ಪವರ್ ಫೈಟ್ ಬಗ್ಗೆ ಮಾಹಿತಿ ಪಡೆದು ಖರ್ಗೆ ದೆಹಲಿಗೆ ಹಾರಿದ್ರು. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಐಸಿಸಿ ಬಾಸ್ ಮತ್ತೆ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೈಕಮಾಂಡ್ ಸಂದೇಶ ಹೊತ್ತು ತಂದ್ರ ಖರ್ಗೆ. ಮೊನ್ನೆ ದೆಹಲಿಗೆ ಹಾರಿದ್ದ ಮಲ್ಲಿಕಾರ್ಜುನ್ ಖರ್ಗೆ ರಾಹುಲ್ ಗಾಂಧಿ ಜೊತೆ Karnataka ದ ಪವರ್ ಫೈಟ್ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಾಯಕತ್ವ ಬದಲಾವಣೆ ಬಗ್ಗೆ ಎದ್ದಿರೋ ಗೊಂದಲಗಳ ಕುರಿತು ಮಾತುಕತೆ ನಡೆಸಿದ್ದಾರೆ. ಫೋನ್ನಲ್ಲಿ ಸತತ ಇಪ್ಪತ್ತು ನಿಮಿಷಗಳ ಕಾಲ ಮಾತನಾಡಿದ್ದಾರೆ. ರಾಹುಲ್ ಗಾಂಧಿ ನೀಡಿದ ಸಂದೇಶವನ್ನು ಹೊತ್ತು ಖರ್ಗೆ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಇವತ್ತೇ power sharing fight climax. High command ನೀಡಿರೋ ಸಂದೇಶವನ್ನ ಹೊತ್ತು ತಂದಿರೋ ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಡಿಸಿಎಂಗೆ ಮುಟ್ಟಿಸಲಿದ್ದಾರೆ. ಬಳಿಕ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಖರ್ಗೆ ಮತ್ತೆ ದೆಹಲಿಗೆ ತೆರಳಿ ಮಧ್ಯಾಹ್ನ ಬಿಹಾರ ಸೋಲಿನ ಬಗ್ಗೆ ಹೈಕಮಾಂಡ್ ಜೊತೆ ವಿಮರ್ಶೆ ಮಾಡಲಿದ್ದಾರೆ. ಇದೇ ವೇಳೆ ರಾಜ್ಯದಲ್ಲಿನ ಕುರ್ಚಿ ಗುದ್ದಾಟದ ಬಗ್ಗೆ ಚರ್ಚೆ ನಡೆಸಿ ಗೊಂದಲಕ್ಕೆ ಕಡಿವಾಣ ಹಾಕುವಂತೆ ಮನವಿ ಮಾಡಲಿದ್ದಾರೆ. ಇಲ್ಲದಿದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗೋ ಬಗ್ಗೆ ಮನವರಿಕೆ ಮಾಡಲಿದ್ದಾರೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಕುರ್ಚಿ ಕಾಳಗಕ್ಕೆ ಇವತ್ತೇ ಬ್ರೇಕ್ ಬೀಳೋ ಸಾಧ್ಯತೆ ಇದೆ. ಅದು ಕೂಡ ರಾಜ್ಯದಲ್ಲಿನ ಪವರ್ ಫೈಟ್ನ ರಾಹುಲ್ ಗಾಂಧಿ ಗಂಭೀರವಾಗಿ ಪರಿಗಣಿಸಿದ್ರೆ ಮಾತ್ರ. Political bureau, Republic Kannada.
ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಸ್ವಲ್ಪ ದಿನಗಳ ಹಿಂದೆ ಬೆಂಗಳೂರಿಗೆ ಬಂದಿದ್ರು. ನಾಲ್ಕೈದು ದಿನ ಬೆಂಗಳೂರಲ್ಲೇ ಇದ್ರು. ಆನಂತರದಿಂದ ಒಂದ್ ರೀತಿ ನಿರಾಸೆಯಾಗಿ ವಾಪಸ್ ದೆಹಲಿಗೆ ಹೊರಟೋದ್ರು. ಆದ್ರೆ ಹೋದ ನೆಕ್ಸ್ಟ್ ಡೇ ಒಂದೇ ದಿನದ ಗ್ಯಾಪ್ ಅಲ್ಲಿ ಮತ್ತೆ ಈಗ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಇದು ಸಾಕಷ್ಟು ಕುತೂಹಲಕ್ಕೆ ಈಗ ಕಾರಣ ಆಗಿರೋದು. ಈ ಪವರ್ ಫೈಟ್ ಏನ್ ನಡೀತಾ ಇದೆ, ಈ ಪವರ್ ಫೈಟ್ಗೆ ಇವಾಗ್ಲಾದ್ರೂ ಬ್ರೇಕ್ ಬೀಳುತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಯ್ತಾ ಇದೆ, ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತ ವರದಿಯೊಂದಿದೆ, ನೋಡ್ಕೊಂಡ್ ಬನ್ನಿ.
ರಾಜ್ಯ Congress ನಲ್ಲಿ ಸಿಎಂ ಕುರ್ಚಿ ಕಾಳಗದ ಕಿಚ್ಚು ಹೊತ್ತಿ ಉರಿತಾ ಇದೆ. ಈ ಕಿಡಿ ಹಾರಿಸೋಕೆ ಹೈಕಮಾಂಡ್ ಹರಸಾಹಸ ಪಡ್ತಿದೆ. ಎಐಸಿಸಿ ಅಧ್ಯಕ್ಷರು Delhi to Karnataka, Karnataka to Delhi parade ಮಾಡ್ತಿದ್ದಾರೆ. ಮೊನ್ನೆಯಷ್ಟೇ ದೆಹಲಿಗೆ ಹಾರಿದ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಬೆಂಗಳೂರಿಗೆ ಬಂದಿಳಿದಿದ್ದಾರೆ. ಪವರ್ ಫೈಟ್ಗೆ ಹಿಂದೆ ಬೀಳುತ್ತಾ ಬ್ರೇಕ್. ಎರಡು ದಿನಗಳ ಹಿಂದಷ್ಟೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಬೆಂಗಳೂರಲ್ಲಿ ಬ್ಯಾಕ್ ಟು ಬ್ಯಾಕ್ ಸಭೆ ಮಾಡಿದ್ರು. ಸಿಎಂ Siddaramaiah ಹಾಗೂ ಡಿಸಿಎಂ DK Shivakumar ಜೊತೆ ಚರ್ಚೆ ಮಾಡಿದ್ರು. ಕುರ್ಚಿ ಕಾಳಗಕ್ಕೆ ಮದ್ದರೆಯಲು ಶತ ಪ್ರಯತ್ನ ಮಾಡಿದ್ರು. ಆದರೆ ಯಾವುದೂ ಕೂಡ ವರ್ಕೌಟ್ ಆಗದ ಕಾರಣ ಪವರ್ ಫೈಟ್ ಬಗ್ಗೆ ಮಾಹಿತಿ ಪಡೆದು ಖರ್ಗೆ ದೆಹಲಿಗೆ ಹಾರಿದ್ರು. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಐಸಿಸಿ ಬಾಸ್ ಮತ್ತೆ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೈಕಮಾಂಡ್ ಸಂದೇಶ ಹೊತ್ತು ತಂದ್ರ ಖರ್ಗೆ. ಮೊನ್ನೆ ದೆಹಲಿಗೆ ಹಾರಿದ್ದ ಮಲ್ಲಿಕಾರ್ಜುನ್ ಖರ್ಗೆ ರಾಹುಲ್ ಗಾಂಧಿ ಜೊತೆ Karnataka ದ ಪವರ್ ಫೈಟ್ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಾಯಕತ್ವ ಬದಲಾವಣೆ ಬಗ್ಗೆ ಎದ್ದಿರೋ ಗೊಂದಲಗಳ ಕುರಿತು ಮಾತುಕತೆ ನಡೆಸಿದ್ದಾರೆ. ಫೋನ್ನಲ್ಲಿ ಸತತ ಇಪ್ಪತ್ತು ನಿಮಿಷಗಳ ಕಾಲ ಮಾತನಾಡಿದ್ದಾರೆ. ರಾಹುಲ್ ಗಾಂಧಿ ನೀಡಿದ ಸಂದೇಶವನ್ನು ಹೊತ್ತು ಖರ್ಗೆ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಇವತ್ತೇ power sharing fight climax. High command ನೀಡಿರೋ ಸಂದೇಶವನ್ನ ಹೊತ್ತು ತಂದಿರೋ ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಡಿಸಿಎಂಗೆ ಮುಟ್ಟಿಸಲಿದ್ದಾರೆ. ಬಳಿಕ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಖರ್ಗೆ ಮತ್ತೆ ದೆಹಲಿಗೆ ತೆರಳಿ ಮಧ್ಯಾಹ್ನ ಬಿಹಾರ ಸೋಲಿನ ಬಗ್ಗೆ ಹೈಕಮಾಂಡ್ ಜೊತೆ ವಿಮರ್ಶೆ ಮಾಡಲಿದ್ದಾರೆ. ಇದೇ ವೇಳೆ ರಾಜ್ಯದಲ್ಲಿನ ಕುರ್ಚಿ ಗುದ್ದಾಟದ ಬಗ್ಗೆ ಚರ್ಚೆ ನಡೆಸಿ ಗೊಂದಲಕ್ಕೆ ಕಡಿವಾಣ ಹಾಕುವಂತೆ ಮನವಿ ಮಾಡಲಿದ್ದಾರೆ. ಇಲ್ಲದಿದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗೋ ಬಗ್ಗೆ ಮನವರಿಕೆ ಮಾಡಲಿದ್ದಾರೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಕುರ್ಚಿ ಕಾಳಗಕ್ಕೆ ಇವತ್ತೇ ಬ್ರೇಕ್ ಬೀಳೋ ಸಾಧ್ಯತೆ ಇದೆ. ಅದು ಕೂಡ ರಾಜ್ಯದಲ್ಲಿನ ಪವರ್ ಫೈಟ್ನ ರಾಹುಲ್ ಗಾಂಧಿ ಗಂಭೀರವಾಗಿ ಪರಿಗಣಿಸಿದ್ರೆ ಮಾತ್ರ. Political bureau, Republic Kannada.